ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ಖ್ಯಾತ ನಿರೂಪಕಿ ನಟಿ ಕ್ಯಾನ್ಸರ್ನಿಂದ ನಿಧನವಾಗಿದ್ದಾರೆ ಅಪರ್ಣಾ. ಹೌದು, ಅಪರ್ಣಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ತಮ್ಮ ಸ್ಪಷ್ಟವಾದ ಕನ್ನಡ ಭಾಷೆಯನ್ನು ಬಳಸುವಂತಹ ನಿರೂಪಕಿ ಈ ಅಪರ್ಣಾ. ತಮ್ಮ ಬನಶಂಕರಿ ನಿವಾಸದಲ್ಲಿ ಇವತ್ತು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂತಹ ಅಪರ್ಣಾ ಕೊನೆಯುಸಿರನ್ನೆಳೆದಿದ್ದಾರೆ. ಐವತ್ತೊಂದು ವರ್ಷದ ಅಪರ್ಣಾ ಕ್ಯಾನ್ಸರ್ನಿಂದ ನಿಧನವಾಗಿದ್ದು, ಈಗಾಗಲೇ ಕೆಲ ತಿಂಗಳಿನಿಂದ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಕೊನೆಯುಸಿರನ್ನು ಎಳೆದಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ ಅಪರ್ಣಾ ಇವತ್ತು ಕೊನೆಯುಸಿರೆಳೆದಿರೋದನ್ನು ಕೇಳಿ ಕನ್ನಡಿಗರ ಮನಸ್ಸು ಚುರ್ರೆಂದಿದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಮಸಣದ ಹೂ ಅನ್ನುವ ಒಂದು ಚಿತ್ರದ ಮೂಲಕ ನಿರೂಪಣೆಯಿಂದ ಚಿತ್ರರಂಗದಲ್ಲೂ ಸಕ್ರಿಯರಾಗ್ತಾರೆ ಅಪರ್ಣಾ. ಜೊತೆಗೆ ಚಿತ್ರರಂಗದಲ್ಲಿ ಈ ಮಸಣದ ಹೂ ಸೇರಿದಂತೆ ಇನ್ಸ್ಪೆಕ್ಟರ್ ವಿಕ್ರಮ್ ಹಾಗೆ ಸಾಕಷ್ಟು ಚಿತ್ರಗಳಲ್ಲಿ ಅಪರ್ಣಾ ನಟಿಸ್ತಾರೆ. ಅಚ್ಚ ಕನ್ನಡದ ನಿರೂಪಣೆಯಿಂದಲೇ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದ್ರು ಅಪರ್ಣಾ. ತೊಂಬತ್ತರ ದಶಕದಲ್ಲಿ ಚಂದನದಲ್ಲಿ ನಿರೂಪಣೆಯನ್ನು ಪ್ರಾರಂಭಿಸಿದ್ದ ಅಪರ್ಣಾ ಸಾಕಷ್ಟು ಹೆಸರನ್ನು ಮಾಡ್ತಾರೆ. ಅದರಲ್ಲೂ ದೀಪಾವಳಿ ಎನ್ನುವ ಒಂದು ಕಾರ್ಯಕ್ರಮವನ್ನು ಸತತವಾಗಿ ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡಿ ದಾಖಲೆಯನ್ನು ಬರೆದಿದ್ರು ಅಪರ್ಣಾ. ಜೊತೆಗೆ ದೂರದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದಾಗ ಅವರದೇ ಆದ ಒಂದು ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ರು. ಅದರ ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚಿತ್ರರಂಗಕ್ಕೆ ಅಪರ್ಣಾ ಎಂಟ್ರಿ ಕೊಡ್ತಾರೆ. ಈಗಲೂ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋದಲ್ಲಿ ಇರುವ ಧನಿ ಅಪರ್ಣಾ ಅವರದ್ದೇ. ಅದರ ಜೊತೆಗೆ ಕಿರುತೆರೆಯ ಹಲವು ಧಾರಾವಾಹಿಗಳಲ್ಲಿ ಅಪರ್ಣಾ ನಟನೆಯನ್ನು ಮಾಡಿದ್ದಾರೆ. ವಿವಿಧ ಭಾರತಿ ರೇಡಿಯೋದಲ್ಲೂ ಕೂಡ ಕೆಲಸವನ್ನು ಮಾಡಿದ್ದಾರೆ. ಸ್ಪಷ್ಟವಾಗಿ ಶುದ್ಧವಾಗಿ ಕನ್ನಡದಲ್ಲಿ ನಿರೂಪಣೆ ಮಾಡುವಂತಹ ನಿರೂಪಣೆ ಮಾಡುವಂತಹ ನಿರೂಪಕಿ ಯಾರಾದರೂ ಇದ್ದಾರೆ ಅಂದರೆ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮೊದಲು ಬೆರಳು ತೋರಿಸೋದೇ ಅಪರ್ಣಾ ಅವರ ಕಡೆಗೆ. ಅಷ್ಟೊಂದು ಯಶಸ್ವಿಯನ್ನು ಗಳಿಸಿದ್ರು, ಅಷ್ಟೊಂದು ಖ್ಯಾತಿಯನ್ನು ಗಳಿಸಿದ್ರು ನಿರೂಪಣೆಯಲ್ಲಿ ಈ ಅಪರ್ಣಾ. ಅಲ್ಲದೆ ಧಾರಾವಾಹಿಗಳು, ಚಿತ್ರ ಚಲನಚಿತ್ರಗಳು ಜೊತೆಗೆ ರಿಯಾಲಿಟಿ ಶೋಗಳಲ್ಲೂ ಒಂದು ಕೈ ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಇತ್ತೀಚೆಗೆ ನೀವು ಕೆಲವು ವರ್ಷಗಳಿಂದ ಮಜಾ ಟಾಕೀಸ್ ಅನ್ನೋ ಕಾರ್ಯಕ್ರಮವನ್ನು ವೀಕ್ಷಿಸಿರ್ಬೋದು. ಮಜಾ ಟಾಕೀಸ್ನಲ್ಲೂ ತಮ್ಮದೇ ಆದ ಒಂದು ನಟನಾ ಶೈಲಿಯಿಂದ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದ್ರು ಅಪರ್ಣಾ. ಅಲ್ಲದೆ ಸೃಜನ್ ಅವ್ರು ನಡೆಸಿಕೊಡ್ತಕ್ಕಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ನಗಿಸುವುದರಲ್ಲಿ ಎತ್ತಿದ ಕೈ. ಅದರ ಜೊತೆಗೆ ಅಪರ್ಣಾ ಅವರು ತಮ್ಮದೇ ಶೈಲಿಯಲ್ಲಿ ಹಾಸ್ಯವನ್ನು ಮಾಡುತ್ತಾ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನು ಹೊಂದಿದ್ರು. ನಿರೂಪಣೆಯನ್ನು ಸ್ಪಷ್ಟ ಕನ್ನಡದಲ್ಲಿ ಸ್ಪಷ್ಟವಾಗಿ ಶುದ್ಧವಾಗಿ ಕನ್ನಡ ಮಾತನಾಡುತ್ತಾ ನಿರೂಪಣೆ ಮಾಡ್ತಕ್ಕಂತಹ ನಿರೂಪಕಿ ಒಂದು ಹಾಸ್ಯವಾದಂತಹ ಶೋನಲ್ಲಿ ನಡೆಸ್ತಾರೆ ಅಂದರೆ ಮೊದಮೊದಲು ಯಾರು ಕೂಡ ನಂಬಿರಲಿಲ್ಲ. ಈ ಶೋನಲ್ಲಿ ಇವ್ರು ಹೇಗೆ ಜನರನ್ನು ನಗಿಸ್ತಾರೆ ಅನ್ನೋ ಅನುಮಾನಗಳೇ ಸಾಕಷ್ಟು ಜನರಲ್ಲಿತ್ತು. ಆದರೆ ಅದೆಲ್ಲದಕ್ಕೂ ಸೆಡ್ಡು ಹೊಡೆದು ನಿಂತು ತಮ್ಮ ವಿಭಿನ್ನವಾದ ನಟನೆ ಮೂಲಕ ಸಾಕಷ್ಟು ಜನರ ಮನಸ್ಸನ್ನು ಕದ್ದು ಸಾಕಷ್ಟು ಜನರನ್ನು ನಗಿಸಿದ್ದು ಇದೇ ಅಪರ್ಣಾ.
ಇವತ್ತು ಈ ಅಪರ್ಣಾ ನಮ್ಮ ಜೊತೆ ಇಲ್ಲ ಅನ್ನೋದನ್ನು ಕೇಳಿ ಇಡೀ ಕನ್ನಡ ಚಿತ್ರರಂಗ ಒಂದು ರೀತಿ ದುಃಖದಲ್ಲಿದೆ. ವಿವಿಧ ಭಾರತಿ ರೇಡಿಯೋದಲ್ಲೂ ಕೂಡ ಕೆಲಸ ಮಾಡಿರ್ತಾರೆ. ಸ್ಪಷ್ಟವಾಗಿ ಶುದ್ಧವಾಗಿ ಕನ್ನಡದಲ್ಲಿ ನಿರೂಪಣೆ ಮಾಡೋ ಏಕೈಕ ನಟಿ ಈ ಅಪರ್ಣಾ. ಜೊತೆಗೆ ಇದು ಕರ್ನಾಟಕಕ್ಕೆ ಬರಸಿಡಿಲು ಬಡದಂತಾಗಿರೋ ಸುದ್ದಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ಇರಲಿ ಅಥವಾ ಯಾವುದೇ ಒಂದು ದೊಡ್ಡ ವೇದಿಕೆ ಇರಲಿ, ಅಲ್ಲಿ ನಿರೂಪಣೆ ಅಂತ ಬಂದರೆ ಅದು ಅಪರ್ಣಾ ಅವರದ್ದೇ. ಸ್ಪಷ್ಟವಾದ ಶುದ್ಧವಾದ ಕನ್ನಡದಲ್ಲಿ ನಿರೂಪಣೆಗೆ ಸಜ್ಜಾಗಿರ್ತಾಯಿದ್ರು. ನೀವು ನೋಡಿರ್ಬೋದು, ಸಿನಿಮಾ ಅಂತಾಗಲಿ ಅಥವಾ ಧಾರಾವಾಹಿಗಳೇ ಆಗಲಿ ಅಥವಾ ರಿಯಾಲಿಟಿ ಶೋಗಳೇ ಆಗಲಿ, ಅದಕ್ಕೆ ಅವ ಅದರದ್ದೇ ಆದ ಅಭಿಮಾನಿ ಬಳಗ ಇರುತ್ತೆ. ಹಾಗೆ ನಿರೂಪಣೆಯಲ್ಲೂ ಕೂಡ ಅಪರ್ಣಾ ಅವರಿಗೆ ಅವರ ದನಿಯನ್ನು ಕೇಳೋದಕ್ಕೆ, ಅವರ ಶುದ್ಧವಾದ ಅವರ ಸ್ಪಷ್ಟವಾದ ಕನ್ನಡವನ್ನು ಕೇಳೋದಕ್ಕೆ ಅವರದ್ದೇ ಆದ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ರು. ಆ ರೀತಿಯಲ್ಲೇ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು ಅಪರ್ಣಾ. ಸರ್ಕಾರಿಯ ವೇದಿಕೆಗಳು ಯಾವುದೇ ಇದ್ದರೂ ಅಲ್ಲಿ ಅಪರ್ಣಾ ಮುಂಚೂಣಿಯಲ್ಲಿರ್ತಾಯಿದ್ರು. ಆ ವೇದಿಕೆಯಲ್ಲಿ ಇವರದೇ ನಿರೂಪಣೆ. ಮುಖ್ಯಮಂತ್ರಿ ಆಗಿರಲಿ, ರಾಷ್ಟ್ರಪತಿಯಾಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ಇವರೆಲ್ಲರಿಗೂ ಕೂಡ ವೇದಿಕೆಯಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಸ್ಪಷ್ಟವಾದ ಶುದ್ಧವಾದ ಕನ್ನಡದಲ್ಲಿ ನಿರೂಪಣೆಯನ್ನು ಮಾಡಿ ಸೈ ಎನಿಸಿಕೊಂಡವರು ಅಪರ್ಣಾ. ಬಹುಶಃ ಇಷ್ಟೊಂದು ಸ್ಪಷ್ಟವಾಗಿ ಕನ್ನಡದಲ್ಲಿ ಮಾತನಾಡ್ತಕ್ಕಂತಹ ನಿರೂಪಣೆ ಈಗ ಸದ್ಯ ನಮಗೆಲ್ಲೂ ಕಾಣಿಸೋದಿಲ್ಲ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಅಷ್ಟೊಂದು ಸ್ಪಷ್ಟವಾದ ಕನ್ನಡ, ಆ ಒಂದು ನಿರೂಪಣೆಯ ಶೈಲಿ ಇವರನ್ನು ನೋಡಿಯೇ ಕಲಿಬೇಕೇನೋ ಅನ್ನುವಷ್ಟು ನಿರೂಪಣೆಯ ಶೈಲಿಯನ್ನು ತಮ್ಮದೇ ಆದ ಕರಗ ತಮ್ಮದೇ ಆದ ರೀತಿಯಲ್ಲಿ ಕರಗತ ಮಾಡಿಕೊಂಡಂಥವರು ಅಪರ್ಣಾ. ಹಾಗಾಗಿ ನಿರೂಪಣೆಯಲ್ಲಿ ಎತ್ತಿದ ಕೈ ಅನ್ನುವಂತೆ ಅಪರ್ಣಾ ಅವರ ದೊಡ್ಡ ಹೆಸರನ್ನು ಮಾಡಿದರು. ಜೊತೆಗೆ ಚಿತ್ರರಂಗ ಅಂದಮೇಲೆ ಎಲ್ಲರಿಗೂ ಚಿರಪರಿಚಿತರು. ಹಾಗಾಗಿ ಚಿತ್ರಗಳಲ್ಲಿ ನಟಿಸುವಾಗಲೂ ಕೂಡ ಸೆಟ್ನಲ್ಲಿ ಸಹ ಕಲಾವಿದರ ಜೊತೆಗೆ ಸಾಕಷ್ಟು ಸ್ನೇಹ ಬಾಂಧವ್ಯದಿಂದ ಹೋಗ್ತಾಯಿದ್ರು. ನಿಮ್ಗೆ ನೆನಪಿರಲಿ, ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅಪರ್ಣಾ ಅವರ ಜೊತೆಗೆ ನಟಿಸಿದಂಥವರು ಸೆಟ್ನಲ್ಲಿ ತುಂಬ ಚೆನ್ನಾಗಿ ಎಲ್ಲರ ಜೊತೆ ಸ್ನೇಹ ಪ್ರೀತಿಯಿಂದ ಇರ್ತಾರೆ. ತಮ್ಮದೇ ಮನೆಯಿಂದ ಊಟ ತಿಂಡಿಗಳನ್ನು ತೆಗೆದುಕೊಂಡು ಬಂದು ಎಲ್ಲರಿಗೂ ಹಂಚುವ ಮೂಲಕ ಸ್ನೇಹ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸ್ಕೊಳ್ತಾ ಇದ್ರು ಅಪರ್ಣಾ. ಅಲ್ಲದೆ ಮನೆಯಲ್ಲಿ ಎಷ್ಟೇ ಕಷ್ಟ ಇದ್ದರೂ ತೆರೆಯ ಮೇಲೆ ಬಂದಾಗ ಎಲ್ಲವನ್ನ ಮರೆತು ನಗಿಸಬೇಕು. ಆ ರೀತಿಯ ಚಾಲೆಂಜನ್ನು ಅಪರ್ಣಾ ಅವರು ಎದುರಿಸಿದ್ರು. ಮಂಡ್ಯ ರಮೇಶ್ ಹೇಳೋ ಪ್ರಕಾರ ಅವರ ತಾಯಿ ಜೊತೆಗೆ ಅವರ ಸಹೋದರ ಇವ್ರಿಗೂ ಕೂಡ ಕಾಯಿಲೆಯಿಂದ ಬಿದ್ದಾಗ ಅವರನ್ನು ನೋಡಿಕೊಳ್ಳುವುದರ ಜೊತೆಗೆ ಆ ಎಲ್ಲ ಕಷ್ಟಗಳನ್ನು ಎದುರಿಸಿಕೊಂಡು ಮತ್ತೆ ತೆರೆಯ ಮೇಲೆ ನಟಿಸುವಾಗ, ನಗಿಸುವ ಕಾರ್ಯಕ್ರಮ ಮಜಾ ಟಾಕೀಸ್ನಲ್ಲಿ ನಟಿಸುವಾಗ ಅದೆಲ್ಲವನ್ನು ಬದಿಗೊತ್ತಿ ಮತ್ತೆ ಎಲ್ಲರನ್ನ ನಗುವಿನ ಕಡಲಲ್ಲಿ ತೇಲ್ಸೋದಿದೆಯಲ್ಲ, ಅದು ಯಾರಿಗೂ ಬೇಡ. ಆ ರೀತಿಯ ಸವಾಲುಗಳನ್ನು ಎದುರಿಸಿ ಅಪರ್ಣಾ ಮುಂದೆ ನಡೀತಾ ಇದ್ರು. ಅಲ್ಲಿ ಗೊತ್ತಾಗುತ್ತೆ ಅವರು ಕೆಲಸ ಅಂತ ಬಂದಾಗ ಯಾವ ರೀತಿ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾಯಿದ್ರು ಅಂತ. ಹಾಗಾಗಿ ದೊಡ್ಡ ಹೆಸರನ್ನು ಚಿತ್ರರಂಗದಲ್ಲಿ ಮಾಡಿದ್ದ ಅಪರ್ಣಾ ಇವತ್ತು ಇಲ್ಲ ಅನ್ನೋ ಒಂದು ಸುದ್ದಿಯನ್ನು ಕೇಳಿ ಇಡೀ ಚಿತ್ರರಂಗ ದರಬಡದಂತಾಗಿದೆ.